ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. 2020ರ ದೆಹಲಿ ಗಲಭೆ ಸ್ವಯಂ ಪ್ರೇರಿತ ಕೋಮು ಘರ್ಷಣೆಯಾಗಿತ್ತ ಅಥವಾ ರಾಜಕೀಯ ಬೆಂಬಲದೊಂದಿಗೆ ನಡೆಸಲಾದಂಥ ಒಂದು ಪೂರ್ವಯೋಜಿತ ಹತ್ಯಾಕಾಂಡ ಆಗಿತ್ತ? ಕೇಂದ್ರ ಗೃಹ ಸಚಿವಾಲಯದ ಅಡಿಯಲ್ಲಿ ಬರುವಂತಹ ದೆಹಲಿ ಪೊಲೀಸರು 4 ದಿನಗಳ ಕಾಲ ಹಿಂಸಾಚಾರ ನಡೆದಾಗ ಯಾಕೆ ನಿಷ್ಕ್ರಿಯರಾಗಿದ್ರು ಅಥವಾ ತಾವು ಕೈ ಜೋಡಿಸಿದ್ರ? ಗಲಭೆಯ ಮೊದಲು ಮತ್ತೆ ಗಲಭೆಯ ಸಂದರ್ಭದಲ್ಲಿ ಉದ್ರಿಕ್ತರನ್ನ ಸೇರಿಸುವಲ್ಲಿ ಮತ್ತೆ ದ್ವೇಷವನ್ನು ಹರಡುವಲ್ಲಿ ಸಂಘ ಪರಿವಾರದ ಗುಂಪುಗಳು ಮತ್ತೆ ಹಿಂದುತ್ವ ವಾಟ್ಸ್ಆಪ್ ನೆಟ್ವರ್ಕ್ಗಳು ವಹಿಸಿದಂತಹ ಪಾತ್ರ ಎಂಥದಾಗಿತ್ತು? ಪೊಲೀಸ್ ಮತ್ತೆ ಗುಪ್ತಚರ ಸಂಸ್ಥೆಗಳು ಸೇರಿದಂತೆ ಇಡೀ ವ್ಯವಸ್ಥೆ ಮುಸ್ಲಿಮರನ್ನ ಗುರಿಯಾಗಿಸಿ ನಿಜವಾದ ಅಪರಾಧಿಗಳನ್ನ ಹೇಗೆ ರಕ್ಷಣೆ ಮಾಡ್ತು? ದೆಹಲಿ ಪೊಲೀಸರ ಪಕ್ಷಪಾತದ ತನಿಖೆಗಳನ್ನ ನ್ಯಾಯಾಲಯಗಳು ಪದೇ ಪದೇ ಪ್ರಶ್ನೆ ಮಾಡಿದ್ರು ಕೂಡ ತಮ್ಮ ಕರ್ತವ್ಯದಲ್ಲಿ ವಿಫಲರಾದಂತಹ ಅಧಿಕಾರಿಗಳ ವಿರುದ್ಧ ಯಾಕೆ ಯಾವುದೇ ಕ್ರಮಗಳನ್ನ ಕೈಗೊಳ್ಳಿಲ್ಲ? ಅಲ್ಪಸಂಖ್ಯಾತರು ಮತ್ತೆ ರಾಜಕೀಯ ಭಿನ್ನಾಭಿಪ್ರಾಯವನ್ನು ನಿಗ್ರಹಿಸುವಲ್ಲಿ ಬಿಜೆಪಿ, ಕಾನೂನು ಜಾರಿ ವ್ಯವಸ್ಥೆ ಮತ್ತೆ ಹಿಂದುತ್ವ ಗುಂಪುಗಳ ಒಟ್ಟುಗೂಡುವಿಕೆ ಬಗ್ಗೆ ದೆಹಲಿ ಗಲಭೆ ಏನನ್ನ ಹೇಳುತ್ತೆ? ಈ ಮಹತ್ವದ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡಿದ್ದೀವಿ. ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.